ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಮಗುವಿನ ಮೇಲೆ ಬೀದಿ ನಾಯಿಗಳಿಂದ ತೀವ್ರ ದಾಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಎರಡು ವರ್ಷದ ಮಗುವಿನ ಮೇಲೆ ಬೀದಿ ನಾಯಿಗಳಿಂದ ತೀವ್ರ ದಾಳಿಯಾಗಿದ್ದು, ಮಗು ಗಂಭೀರವಾಗಿ ಗಾಯಗೊಂಡಿದ್ದು, ಪರಿಣಾಮ ಇದುವರೆಗೂ ಯಾವುದೇ ಜನಪ್ರತಿನಿಧಿಗಳಾಗಲಿ ಆಡಳಿತಾಧಿಕಾರಿಗಳು ಈ ಕಡೆ ಲಕ್ಷ್ಯ ವಹಿಸದೇ ಇರುವುದು ಕುಟುಂಬದವರ ಆಕ್ರೋಶಕ್ಕೆ ಕಾರಣವಾಗಿದೆ. ವರದಿ RajyodhayaNews desk, Bengaluru.
ಇದೊಂದು ನೋಡ. ಎಲ್ಲ ಬರ್ತಾವ ನಾಯಿಗಳು. ಒಂದ್ ಕಲ್ತು ಅಂದ್ರೆ ಎಲ್ಲ ಹಿಂದಕ್ಕೆ ಅಂತಾರೆ.
ಬಂದ್ರಲ್ಲ ಹಂಗೆ ಬಂದು ಬಿಡ್ರಿ, ಹಾಕಿ ನಂಗೆ ಹೋಗ್ಬಿಡ್ತಾವ.
ಅವ್ರ ಹೆಂಗ್ ಹಿಡಿದು ಹಾಕಿರ ಹಂಗ ಸಪ್ಳ ಮಾಡಿದ್ರು.
ದೇವ್ರವೇ, ಈ ಕಡೆ ಬರ್ರಿ. ಹೌದ್ರಿ.
ನಾಯಿಗಳು ಬತ್ತಿ ನಾಯಿ ಆಗಿಬಿಟ್ಟಾವ, ಹುಡ್ರನ್ನೆಲ್ಲ ಕಡಿತಾವ.
ಹಾಂ, ಹೌದಾ?
ಹಾಂ,
ಹಾಂ, ಈಗ ಏನು ಮಾಡ್ಬೇಕಾದ್ರೆ ನೀವು?
ಮತ್ತೆ ಹಿಡಿಬೇಕು ಅವನ್ನೇ.
ಹಾಂ, ಈಗ ಈ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ?
ಇಲ್ಲ, ಯಾರು ಹಿಡ್ದಿಲ್ಲ.
ಹ್ಞೂ, ಎಷ್ಟು ನಾಯಿ ಇರ್ಬೋದು ಎಲ್ಲ?
ಈಗ ಜಗ್ಗಿ ನಾಯಿ ಒಂದು ಅರವತ್ತು ಎಪ್ಪತ್ತು ನಾಯಿ ಅದಾವ, ಚೀಲ ದೊಡ್ಡವು ಅದಾವ.
ಭಾಳ ದೊಡ್ಡವು ಅದಾವ. ಹುಡುಗರನ್ನ ಯಾರನ್ನ ಕಡಿದ್ರೆ ಕಷ್ಟ,
ಹ್ಞೂ, ಮತ್ತು ಮೊನ್ನೆ ನೋಡು, ಆ ಹುಡ್ಗನ ಕಡ್ದು ಮತ್ತು ತಲೆ ಎಲ್ಲ ಕಡ್ದು ಇಟ್ಬಿಟ್ಟತಿ, ತಲೆ ಎಲ್ಲ ಕಡ್ದು ಬಿಟ್ಟತಿ.
ತಲೆಯೆಲ್ಲ ಕಡ್ದು ಬಿಟ್ಟತಲ್ಲ. ಹ್ಞೂ, ಯಾವ ಊರು ನಿಮ್ಮದು?
ಕೂಡ್ಲಿಗಿ
ಯಾವ ಓಣಿ?
ಅಂಬೇಡ್ಕರ್ ನಗರ,
ಹಾಂ, ನಿನ್ನ ಹೆಸ್ರು?
ಅಂಜನಮ್ಮ.
ಒಂದು
ತಕ್ಕಂದ ಬಂದ್ಬಿಡ್ತಾವ ಹಂಗ ಹುಡುಗರ್ಗೆ.
ಹ್ಞೂ ಹ್ಞೂ
ಹುಡುಗರು ಓಡಾಡಂಗಿಲ್ಲ ಸಂಜೆ ಹೊತ್ನ್ಯಾಗ,
ಹ್ಞೂ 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 ಇದು ಸಣ್ಣ ಮಕ್ಕಳು ಓಡಾಡಿದ್ರೆ ಹಿಂಬಲ್ ಎತ್ತಿ ಬಿಡ್ತಾವ.
ಹಿಂಬಲ್ ಹತ್ತಿ ಬಿಡ್ತಾವ. ಒಟ್ಟ ಕೈಯಾಗ ಏನಾಯ್ತಂದ್ರ ಬಿಡಲ್ಲ, ಹಂಗ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ,
ಒಂದ್ ಏಳೆಂಟು ನಾಯಿ ಸೇರ್ಬಿಟ್ಟಾವ, ಹಂಗ ಒಂದಕ್ಕೊಂದು ಹಿಂಬಲ್ ಹತ್ತಿ ಬಿಡ್ತಾವ.
ಒಂದು ಬಂದತ್ತಂದ್ರೆ ಎಲ್ಲ ಲೈನ್ ಹಿಡಿದು ಬಿಡ್ತಾವೆ.
ನಮ್ಮ ಹುಡುಗ ಅವತ್ತು ಸಾಯ ಮಾತ ಅವತ್ತು ಮೂರ್ನಾಲ್ಕು ಕಚ್ಚಿದ್ರೆ ಅವತ್ತು ಹಂಗ ಒಳತನ ಬಂದ್ಬಿಟ್ಟ.
ಅಬ್ಬಾ.
ನಾನು ಯಾಕೆ ಹಂಗ ಅರಸ್ತಾನ ಅಂತಂದು ಬಂದು ನೋಡ್ತೀನಿ, ನಾಯಿಗಳು ಹೊಡೆದೇ ಹೋದು.
ಹ್ಞೂ ಹ್ಞೂ,
ಸ್ವಲ್ಪ ಮಾ ಉದ್ದೇಶ ಬಿಟ್ಟು ಅವ್ನು ಹಿಡ್ದು ಹಾಕ್ರಪ್ಪ.
ಸರಿ ಬಿಡು.
ಏರಿಯಾದಾಗ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗೈತೆ.
ಹಾಂ ಹಾಂ
ಇಲ್ಲಿ ದನ ಕರುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಹಾವಳಿ ಮಾಡ್ತಾ ಇದ್ದಾವೆ.
ಹಿಂಬಲ. ಹಾಂ,
ಮೊನ್ನೆ ರೀಸೆಂಟಾಗಿ ನಮ್ಮದೊಂದು ಆಕಳ ಕರ ನಾಯಿ ಕಚ್ಚಾಟದಿಂದ ಸತ್ತೋಗೋಯ್ತು. ಇಲ್ಲಿ ಎಂಟು ತಿಂಗಳು, ಆರು ತಿಂಗಳ ಕರ.
ಎಷ್ಟು ತಿಂಗಳ ಕರ? ಆರು ತಿಂಗಳು.
ಆರು ತಿಂಗಳದು ಒಂದೇ ದಿನ ತಗೊಂಬಂದು ಕಣ್ದಾಗಿದ್ದಿದ್ದು ಇಲ್ಲಿ ಆರಾಮಿಲ್ಲ ಅಂತ ತಗೊಂಬಂದು ಸಾಕಿನಿ.
ದೊಡ್ಡ ಕರನೇ ತಿಂದ್ಬಿಟ್ಟವ? ಹಾಂ,
ಹಿಡ್ಕೊಂಡು ಒಂದು ಐದಾರು ನಾಯಿ ಒಳಗಡೆ ಕಳ್ಳೆಲ್ಲ ಕಡಿಕಿತ್ತು ಸಾಯಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಆಟೋ ಬಿಡೋಂಗಿಲ್ಲ, ಬೈಕ್ ಬಿಡೋಂಗಿಲ್ಲ, ಎಲ್ಲ ಶೀಟು ಇದು ಮಾಡೋದು.
ಹಾಂ ಹಾಂ
ನೈಟ್ ಟೈಮ್ ಏನಾರ ಕರೆಂಟ್ ಹೋದಾಗ ಹುಡುಗರು ಚಿಕ್ಕ ಮಕ್ಳು ಏನಾರು ಅಡ್ಡಾಡಿದರೆ ಆ ಹುಡುಗರ ಮೇಲೇನೂ ದಾಳಿ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಭಾಳ ತೊಂದರೆ ಆಗ್ತಾಯಿದೆ ಇಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ.
ಸಣ್ಣ ಮಕ್ಕಳು ಇವು ಭಾಳ, ಇವೆಲ್ಲ ನಾಯಿಗಳು ಹೌದು ಇವು.
ಹಾಂ, ಇವೆಲ್ಲ ಹೌದು, ಇಲ್ಲಿದ್ದಾವೆ, ಈಗ ಅಲ್ಲಿ ಮಲಗಿದ್ದಾವೆ. ಈಗ ಭಾಳ ಇದಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ತಿಳಿಸ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಿಕೃಷ್ಣ ಅಂತ, ಹದಿನೇಳನೇ ವಾರ್ಡ್.
ಹ್ಞೂ, ಎಷ್ಟನೇ ವಾರ್ಡ್ ಇದು? ಹಾಂ, ನಿಮ್ಮ ಹೆಸರು?
ಇಲ್ಲಿ ನನ್ನ ಹೆಸ್ರು ಅಂಜಿನ ಅಂತೇಳಿ.
ಹಾಂ ಹಾಂ
ಇಲ್ಲಿ ಸಾಯಂಕಾಲ ಟೈಮು ಸಣ್ಣ ಹುಡುಗರು ಅಂಗಡಿ ಪಂಗಡಿ, ಇಲ್ಲಿ ಅಂಗಡಿಗಳು ಇದಾವಲ್ಲ, ಅಂಗಡಿ ಪಂಗಡಿ ಬಂದಾಗ ರಾತ್ರಿ ಹೊತ್ನ್ಯಾಗ ಹಂಗೆ ಮಲಗ್ತಾವೆ. ನಮ್ಮನ್ನು ಸತೆ ಒಂದೊಂದು ಟೈಮ್ ಹಿಂಬಾಲತ್ತೇವೆ ರಾತ್ರಿ ಹೊತ್ನ್ಯಾಗ ನಾಯಿಗಳು ಕರೆಂಟ್ ಹೋದಾಗ, ಬೀದಿ ನಾಯಿಗಳು ಭಾಳ ಹಾವಳಿ ಐತಣ್ಣ.
ಬೀದಿ ನಾಯಿಗಳು. ಹಾಂ ಹಾಂ
ಇವಕ್ಕೆ ಏನಾನ ಒಂದು ಕ್ರಮ ತಗೊಂಡು ಇದು ಮಾಡ್ಬೇಕು.
ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕು.
ಹ್ಞೂ.
ಹ್ಞೂ,
ರತ್ನ.
ಹೌದಾ?
ಇವ್ರ ತಾಯಿರು ಸುತ್ತಮ್ಮಪ್ಪ ಅಲ್ಲದ ಮಂತ್ಯಾಗ
ಏ ಹಾಂ, ಹೌದಾ? ಹಾಂ ಹಾಂ ಏನಾಗೈತಮ್ಮ ಇದು?
ನಾಯಿ ಕಡ್ದೈತಿ.
ಹೌದು, ಯಾವ ನಾಯಿ ಅದು?
ಸುಮ್ಮನೆ ಹೋಗಿ ನಿಂತತಿ ಬೀದಿ ನಾಯಿ.
ಬೀದಿ ನಾಯಿ. ಹಾಂ
ಮಂತ್ಯಾಗ ಹೋಗಿ ನಿಂತ್ಕೊಂಡು ನನ್ನ ಕಡ್ದ್ಬಿಟ್ಟು ಕದ ತೆಗೆದ್ರೆ ಹಂಗೆ ಒಳಗೆ ಬರ್ತೈತಿ ನಾಯಿ.
ಹಾಂ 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 ಎಷ್ಟು ಗಂಟೆ ಕಡಿತಾವ? ಹಾಂ ಹಾಂ ಭಾಳ ಇದಾವ?
ಬಾಯ್ ತಕೊಂಡ್ ಹಂಗೆ ಬಂದ್ಬಿಡ್ತೈತಿ. ಜಗ್ಗದ ನಾಯಿ ಮಂತ್ಯಾಗ ಒಂದು ಇಪ್ಪತ್ತು ಹದಿನೈದು ನಾಯಿ.
ಹಾಂ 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 ಎಲ್ಲೇವ ಅವು?
ಸಂಜೆಗೆಲ್ಲ ಬೀದಿ ನಾಯಿಗಳೆಲ್ಲ ಸಂಜೆಗೆ ಮಂತಿಗೆ ಬರ್ತಾವೆ. ಅದು ಹಗಲೇ ರಾತ್ರಿ ನಮ್ಮ ಮಂತ್ಯಾಗನೇ ಇರ್ತೈತಿ.
ಹಾಂ ಹಾಂ
ಏಯ್ ಬಾರಿ ಕೆಲಸ ಬರ್ತಾವ
ನಾವು ಸಾಕಿಲ್ಲ,
ಹಾಂ ಹಾಂ
ಬಿಡವು, ನೀನು ಸಾಮಾನ್ಯ ನಾಯಿ ಬರೋದಿಲ್ಲ.
ಸಂಪಾದಿಸಿಲ್ಲ ನಾಯಿ ಅದನ್ನು. ಅದು ಬೀದಿ ನಾಯಿನ ಬಂದು ಇಲ್ಲಿ ಸೇರ್ಕೊಂಡೈತಿ ಈಗ ಮೂರು ನಾಲ್ಕು ವರ್ಷ.
ಹ್ಞೂ ಹ್ಞೂ
ಅದು ಕೊನ್ನಿ ಇಲ್ಲಿದ್ದು ಈಗ ಎರಡು ಮೂರು ಸತಿ ಇದೈತಿ, ಏನು ಮಾಡಲ್ಲ ಬಿಡಂತ ನಾವು ಸುಮ್ಮನೆ ಇದೀವಿ.
ಈ ಈ ಈ ಮಗುಗೆ ಯಾವ ಸಮಯದಲ್ಲಿ ಕಡೀತಿದ ನಾಯಿ?
ನಿನ್ನೆನ ಬಂದು ಕಚ್ಚೈತೆ ನಮ್ಗೆ. ಮಂತ್ಯಾಗ್ಲಿಂದ ಒಳಗಿಂದ ಹೊರಗೆ ಹೋಗ್ಯಾನ ಕಡ್ದೈತಿ.
ಇದು ನಿನ್ನೆ ಅಣ್ಣ ಒಂದು ನಾಲ್ಕು ಗಂಟೆ ಹಂಗೆ ಕಡ್ದಿರೋದಣ್ಣ.
ಹೌದಾ? ಅಲ್ಲಿ ಯಾರನ್ನು ಮತ್ತೆ ಆ ಸಮಯದಲ್ಲಿ ಯಾರನ್ನ ಇದ್ದು ಹೊಡೆದ್ರ ಅದನ್ನ?
ಹ್ಞೂ ಐದು.
ಯಾರು ಇದ್ದಿಲ್ಲ, ಹೊಡ್ಯಕ್ಕೆ ಹೋಗ್ಯಾರ, ಸಿಕ್ಕಿಲ್ಲ ಅದನ್ನು.
ಯಾರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ರಾತ್ರಿ ಎರಡು ಗಂಟೆಗೆ ಬಂದೈತೆ ಅಲ್ಲಿ ಮಂತ್ಯಾಗ.
ಎಲ್ಲೆಲ್ಲಿ ಕಡ್ದ ತಮ್ಮೀಗ?
ಇಲ್ಲಿ ಮುಖ ಅಣ್ಣ, ಇಲ್ಲಿ ತಲೆ, ಕಣ್ಣು.
ಮುಖ, ತಲೆ, ಕಣ್ಣು, ಹ್ಞೂ ಎರಡು ಕೆನ್ನಿ, ಕಣ್ಣು ಕೆನ್ನಿ, ತಲೆ, ಈ ಕಣ್ಣು ಬಿಗಾಕೈತಿ.
ಕಣ್ಣಿಗೂ ತಲೆಗೂ ಸಮೇತ ಬಾಯಿ ಹಾಕಿದನು. ಹ್ಞೂ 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 ಈಗ ಎಷ್ಟು ನಾಯಿ ಇದಾವಮ್ಮ ಇಲ್ಲೆಲ್ಲ?
ಈಗ ಒಂದು ಇಪ್ಪತ್ತು ನಾಯಿ ಅದ ನೋಡ್ರಿ ಅಲ್ಲೇ ಮಂತ ಮನೆ ಮಂದಿ ಜಾಸ್ತಿ
ನೀ ಯಾ ಇಪ್ಪತ್ತು ಬಿಡ ಏ ತಾಯಿ, ನೀನು ಸಾಮಾನ್ಯ
ಅಲ್ಲೇ ಅಲ್ಲೇ
ಅದಾವ,
ನಾಯಿ ಅವು.
ಎಷ್ಟು ಎಷ್ಟು ಅದಾವ ಈಗ ಟೋಟಲಾಗಿ ಬರ್ಜಿ?
ಜಗ್ಗದಾವ.
ಬರಬ್ಬರಿ ಅದಾವಪ್ಪ ಅವು
ಎಲ್ಲೆಲ್ಲೇ ಹೋಗಿ ಬಂದ್ಬಿಡ್ತಾವ. ರಾತ್ರಿ ಎಲ್ಲ
ಒಂದು ಇಪ್ಪತ್ತು ಮೂವತ್ತು ನಾಯಿ
ನಾಯಿಗಳು.
ಬೆಳತನ ನಿದ್ದೆ ಮಾಡೋದಿಲ್ಲ ನಾವು.
ಅಲ್ಲೇ ಅದಾವ.
ಹಾಂ ಹಾಂ
ದನ ದನ ಓಡಾಡ್ದಂಗೆ ಓಡಾಡ್ತಾವ ಅವು ಹಂಗ.
ಒಟ್ಟ ಕದ ತೆಗಿಯಂಗಿಲ್ಲ, ಹಂಗ ಬಂದ್ಬಿಡ್ತಾವ ಒಳಗೆ.
ಮನೆಯವ್ರನ್ನ ಕಡಿ ಕಡಿಯಕ್ಕೆ ದೊಡ್ಡ ದೊಡ್ಡವ್ರನ್ನ ಕಡಿಯಕ್ಕೆ ಬರ್ತಾವ.
ಹಾಂ, ಇದ್ರ ನಾಯಿ ಅದು ಹಂಗೆ ಬರ್ತೈತಿ ಮನುಷ್ಯರಿಗೆ. ಅಲ್ಲಿ ಹುಡುಗರು ಕೂಡ ಯಾರು ಅಡ್ಡಾಡಂಗಿಲ್ಲ.
ಈಗ ನಿನ್ನೆ ಕಡಿದ್ರು ಸಣ್ಣ ಮಗುಗೆ, ಈಗ ದೊಡ್ಡವ್ರಿಗೂ ಸತಿ ಕಡಿತಾವ.
ಹಾಂ, ದೊಡ್ಡರಿಗೆ ಬಾಯ. ಮೊನ್ನೆ ನನಗೆ ಕಡೆ ಬಂದ್ರದಕ್ಕೆ ಹುಡುಗನ ಒಳಗೆ ಕದ ಮುಚ್ತಿದ್ವಿ ನಾವು.
ಹ್ಞೂ ಹ್ಞೂ
ನಿನ್ನೆ ಹೊರಗೆ ಬಂದನ, ಅದು ಯಾವ ಟೈಮ್ನಾಗ ಬಂದನ ಬಂದ್ಬಿಟ್ಟಾನ.
ಹ್ಞೂ ಕದ ಮುಚ್ಚ
ನಾವು ಒಳಗಿದ್ರು ಕೂಡ ಕದ ಮುಚ್ಕೊಳಕ.
ಆ ಪರಿಸ್ಥಿತಿಯಲ್ಲಿ ಐತಿ.
ಹ್ಞೂ,
ನೋಡಿ ಹೆಂಗೈತಿ ನಾಯಿ ಇದು, ಹಂಗ ಮನುಷ್ಯರಿಗೆ ಹೆಂಗ ಬರ್ತಾವ ಇವು ಹಂಗ.
ಹಂಗೆ ಬಾಯ್ ತಕೊಂಡ್ ಹಂಗೆ ಬರ್ತಾವ.
ಹ್ಞೂ
ಇಂಥವು ಸ ಸಿಕ್ಕಾಪಟ್ಟೆ ಒಂದು ನಲ್ವತ್ತು ನಾಯಿ ಅದಾವ.
ಐದವ್ರು ಐದವ್ರು
ಹ್ಞೂ ಹ್ಞೂ
ನಲ್ವತ್ತೈವತ್ತು ಅದಾವಪ್ಪ ನಾಯಿಗಳು, ಜಾಸ್ತಿನೂ ಅದಾವ ಇನ್ನು.
ಜಾಸ್ತಿ ಏನದಾವ ಚಂಜನಾಗ ಆದ್ರೆ ಎಲ್ಲ ಸಿಗ್ತಾವ.
ತ್ವಾಟದಾಗ ಹೋದ್ರ ಅಲ್ಲೇ ಅದ ನೋಡು ಒಂದ್ ಮೂವತ್ತು ನಾಯಿ.
ಹ್ಞೂ, ಏನು ಎಲ್ಲಿ ಬೇಕು ಅಲ್ಲೇ ಮಕ್ಕಳು.
ನಿಮ್ಮ ಹೆಸ್ರೇನಮ್ಮ? ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಮರಿಯಮ್ಮ.
ಏನು ನಿನ್ನ ಮಗ, ಈ ಹುಡುಗನ ಹೆಸ್ರೇನಮ್ಮ?
ಜೈ ಭೀಮ್ ಅಣ್ಣ.
ಜೈ ಭೀಮ್.
ರೇಷನ್ ಕಾರ್ಡ್ ಕೇಳ್ತಾರ ತಮ್ಮ, ಇವ್ರದ್ದು ರೇಷನ್.
ಅಂಗಡಿಗಳಿಗೆ ಹೋಗ್ತಾರಲ್ಲ, ಹಂಗ ಐದಾರು ನಾಯಿ ಹಂಗ ಬಂದ್ಬಿಡ್ತಾವ ಹಿಂದಿಂದೆ.
ಹಾಂ ಹಾಂ ಹಾಂ
ಹಂಗ ಬಂದು ಹಂಗ ಬಾಯಿ ಹಾಕ್ಬಿಡ್ತಾವ.
ಹಾಂ ಹಾಂ
ನಮ್ಮ ಹುಡುಗನೇ ಮೊನ್ನೆ ಅಲ್ಲಿದ್ದ ಇಲ್ಲಿಗೆ ಹಿಂಬಾಲತ್ಕೊಂಡು ಒಳಕನ ಬಂದ್ಬಿಟ್ಟದ. ನನ್ನ ಮಗಳ ಮಗ್ಗ ಹಿಂಬಾಲತ್ಕೊಂಡು ಒಂದು ಒಂದು ಬಂದತಂದ್ರೆ ಐದಾರು ಬರ್ತಾವ ಒಂದೇಟಿ.
ಹಾಂ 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 ಹಿಂಬಲ್ ಹತ್ಕೊಂಡು. ಹಾಂ ಹಾಂ ಹಾಂ. ಅಯ್ಯೋ, ಅದ್ರ ಹಿಂದೆನೇ ಗುಂಪು ಕಟ್ಕೊಂಡ್ ಬಂದ್ಬಿಡ್ತಾವೆ.
ಹಾಂ, ಹಂಗ ಬಂದ್ಬಿಡ್ತಾವ ಹುಡುಗರಿಂದ. ಹಂಗ ಕಿಟ್ನ ಕಿಲ್ಕೊಂಡು ಒಳಗೆ ಬಂದ ಹೊಡ್ದಿವಿ.
ಅಯ್ಯೋ, ನೀವು ಇಲ್ಲಾಂದ್ರೆ ಇದ್ರೆ ಭಾಳ ಕಷ್ಟ ಆಗ್ತೈತೆ.
ಹ್ಞೂ, ಕಚ್ಚಿ ಬಿಡ್ತಿತ್ತು.
ಹಾಂ ಹಾಂ ಹಾಂ
ಒಂದು ಹತ್ತು ಒಂದು ಎಂಟಂತೂ ಇಲ್ಲಿ ಸೇರ್ಕೊಂತಾವ ಸಂಜೆ ಆದಟ್ಟು.
ಹಾಂ ಹಾಂ ಹಾಂ. ಒಟ್ಟು ಓಣೆಗೆಲ್ಲ ಭಾಳ ನಾಯಿಗಳು.
ಭಾಳ ನಾಯಿ ಆಗ್ಬಿಟ್ಟಪ್ಪ, ಎಲ್ಲೆಲ್ಲೋ ಬಂದು ಸೇರ್ಬಿಟ್ಟವ್ ನೋಡು.
ಹಾಂ ಹಾಂ ಹಾಂ.
ಆ ಹುಡುಗರು ಒಟ್ಟ ಹೋಗಂಗ ಇಲ್ಲ ಅಂಗಡಿಗಳಿಗೆ. ಕೈಯಾಗ ಏನಾಯ್ತಂದ್ರ ಹಂಗ ಬಂದ್ಬಿಡ್ ಎಲ್ಲ ಹುಡುಗರಿಗೆ ತೊಂದ್ರೆ.
ಶಾಲೆಗೆ ಹೋಗುವಂಥ ಮಕ್ಕಳು ಇದ್ರೆ ಭಾಳ ತೊಂದರೆ ಅಲ್ಲ.
ಪಾಪ ಅಲ್ಲಿ ತೇರಾಗ್ಲಿದ್ದ ಬಂದಾರ, ಇಲ್ಲಿ ಕಚ್ಚಿಬಿಟ್ಟವು ಹೆಣ್ಣು ಹೆಣ್ಮಕ್ಳಿಗೆ ಬೆಳಗ ಮುಂಜಾನೆ.
ಅಯ್ಯೋ ಅಯ್ಯೋ. ಹ್ಞೂ ಹ್ಞೂ
ನಮಗೆ ಹೇಳಿದ್ರು ನಮ್ಮವಲ್ಲವ ಅಂದೆ ನಾನು ಬೆಳಗ ಮುಂಜಾನೆ.
ಹ್ಞೂ
ಅಕ್ಕ ನೋಡಕ್ಕ ಹಿಂಗೆ ಹಿಡ್ದು ಬಿಟ್ಟಾವ ಬೆಳಗ ಮುಂಜಾನೆ ನಾಯಿ ಅಂತ.
ಹ್ಞೂ. ನಿಮ್ಮ ಹೆಸ್ರಕ್ಕ?
ನಾನು ಹಂಗೆ ಹಾಂ, ನನ್ನ ಹೆಸರು ರಾಜಮ್ಮ ಅಂತ.
ನಿಮ್ಮ ಹೆಸರು? ಹ್ಞೂ.
ಅವ್ನ ಒಂದು ಸ್ವಲ್ಪ ಹಿಡ್ದು ಹಾಕ್ರಪ್ಪ ಎತ್ತಾಗನ. ಹುಡುಗರು ಅಡ್ಡಾಡಂಗಿಲ್ಲ, ಅಷ್ಟು ತೊಂದರೆ ಆಗ್ಬಿಟ್ಟತ್ ನಮಗೆ. ಅವ್ನು ಅವು ಎಲ್ಲಿ ಕಚ್ತಾವಂತ ನಾವು ಅದು ನೋಡ್ಕೊಂತಾನೆ ಇರ್ಬೇಕು.
ಹಾಂ.
ಹುಡುಗ.
ಈಗ ಇವೆಲ್ಲ ಹೌದು, ಇವೆಲ್ಲ.